ಈ ನಡುವೆ ಎಸ್ಟಿ ಬೋರ್ಡ್ನ ಅಧ್ಯಕ್ಷ ಮತ್ತು ಶಾಸಕ ಬಸನಗೌಡ ದದ್ದಲ್ ಅವ್ರಿಗೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಬೆಂಗಳೂರಿನ ಯಲಹಂಕ ನಿವಾಸ ಮತ್ತು ಶಾಸಕರ ಭವನದ ಅವರ ಕೊಠಡಿ, ಹಾಗೆಯೇ ರಾಯಚೂರಿನ RR ಕಾಲೋನಿಯಲ್ಲಿ ಇರ್ತಕ್ಕಂಥ ಅವರ ಮನೆ, ದದ್ದಲ್ ಅಂತಕ್ಕಂಥ ಗ್ರಾಮದಲ್ಲಿ ಅವರ ಮನೆ, ಎಲ್ಲ ಕಡೆ ಏಕಕಾಲಕ್ಕೆ ರೇಡ್ ಆಗಿದೆ. ಎಸ್ಟಿ ಬೋರ್ಡ್ನ ಅಧ್ಯಕ್ಷರಾಗಿದ್ದಂಥವರು, ನಿಗಮದ ಅಧ್ಯಕ್ಷರಾಗಿದ್ದಂಥವರು ಶಾಸಕ ಬಸನಗೌಡ ದದ್ದಲ್. ಸೊ ಅವರಿಗೆ ಸೇರಿದಂತಹ ಯಲಹಂಕದ ಮನೆ, ಶಾಸಕರ ಭವನದಲ್ಲಿ ಅವ್ರಿಗೊಂದು ಕೊಠಡಿ ಕೊಟ್ಟಿರ್ತಾರೆ ಅದು. ರಾಯಚೂರಿನಲ್ಲಿ RR ಕಾಲೋನಿಯಲ್ಲಿ ಅವ್ರದ್ದೊಂದು ಮನೆ ಇದೆ. ಜೊತೆಗೆ ರಾಯಚೂರಿನ ದದ್ದಲ್ ಗ್ರಾಮ ಅವರ ಹುಟ್ಟೂರು, ಅಲ್ಲೂ ಕೂಡ ಇಡಿ ಶೋಧ ಆಗಿದೆ. ಬೆಳ್ಳಂಬೆಳಿಗ್ಗೆನೆ ರೇಡ್ ಮಾಡಿ ಶೋಧ ನಡೆಸ್ತಾ ಇದ್ದಾರೆ ಇಡಿ. ಸಿಆರ್‌ಪಿಎಫ್ ಭದ್ರತೆಯೊಂದಿಗೆ ದದ್ದಲ್ ಮನೆ ಮೇಲೆ ಇಡಿ ದಾಳಿ ಮಾಡಿರ್ತಕ್ಕಂಥದ್ದು. ಗೊತ್ತಿಲ್ಲ, ಯಾವುದೇ ಕ್ಷಣದಲ್ಲಿ ದದ್ದಲ್ ಅವರನ್ನ ಕೂಡ ವಶಕ್ಕೆ ಪಡೆಯಬಹುದು ಅಂತಕ್ಕಂಥ ಮಾಹಿತಿ ಇದೆ. ಈಗಾಗಲೇ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಹಾಗಾಗಿ ಸಹಜವಾಗಿಯೇ ದದ್ದಲ್ ಅವ್ರಿಗೂ ಹೋಗುತ್ತೆ. ದದ್ದಲ್ ತುಂಬ ಸರ್ತಿ ಮಾಧ್ಯಮದ ಮುಂದೆ ಬಂದು ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಕೇವಲ ಶಾಸಕರು ಅಂತ ಹೇಳಿ, ಕೇವಲ ಅಧಿಕಾರಿಗಳು ಅಂತ ಹೇಳಿದ್ರು. ಬಟ್ ಈಗ ಈ ರೀತಿ ಆಗಿದೆ. ಈ ಬಗ್ಗೆ ಕೂಡ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ ಉಮೇಶ್ ಅವರಿಂದ ಪಡ್ಕೊಳ್ಳೋಣ. ಉಮೇಶ್, ಈಗ ಏಕಕಾಲಕ್ಕೆ ದದ್ದಲ್ ಅವರಿಗೆ ಸೇರಿದಂತಹ 5 ಕಡೆ ರೇಡ್ ಆಗಿದ್ರು ಕೂಡ ಪರ್ಟಿಕ್ಯುಲರ್ ಆಗಿ ದದ್ದಲ್ ಅವರು ಎಲ್ಲಿದ್ದಾರೆ ಅಂತ ಕನ್ಫರ್ಮ್ ಆಗಿದೆಯಾ? ಅವರನ್ನು ಕೂಡ ಏನಾದರೂ ವಶಕ್ಕೆ ಪಡೆದಿರೋ ತೋರಿಸಿದಾರಾ?
ಅರವಿಂದ್, ಯಲಹಂಕದ ಶ್ರೀನಿವಾಸಪುರ ಆ ಮನೆ ಬಳಿ ಇರುವಂಥ ಆ ಮನೆಗೆ ಇವತ್ತು ದಾಳಿ ಆಗಿರುವಂಥದ್ದು. ಆ ಮನೆಯಲ್ಲೇ ದದ್ದಲ್ ಅವರು ಕೂಡ ಇದ್ದಾರೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿರುವಂಥದ್ದು. ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಈ ಹಗರಣ ಏನು ಬೆಳಕಿಗೆ ಬಂತು, ಬೆಳಕಿಗೆ ಬಂದಂಥ 2-3 ತಿಂಗಳ ಹಿಂದೆ ಅಷ್ಟೇ ಅವರು ಅಧ್ಯಕ್ಷರಾಗಿರೋ ಕಾರಣಕ್ಕಾಗಿ ಅವರಿಗೆ ಈ ಹಗರಣದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ ಅಂತೇಳಿ ಪ್ರಾರಂಭದಲ್ಲೂ ಕೂಡ ಶಾಸಕರಾದ ಬಸವನಗೌಡ ದದ್ದಲ್ ಹೇಳ್ಕೊಂತ ಬಂದಿದ್ರು. ಆದರೆ ಅವರ ಆಪ್ತರು ಏನಿದ್ರು ಅವರು ಕೆಲವೊಬ್ರು ಈ ನಿಗಮದಲ್ಲಿ ಹಗರಣದಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಇತ್ತು. ನಂತರದಲ್ಲಿ ಅವ್ರನ್ನ ಇನ್ವೆಸ್ಟಿಗೇಷನ್ ಶುರು ಮಾಡಿದಂಥ ವೇಳೆಯಲ್ಲಿ ಇವರ ಅಂದರೆ ಪರೋಕ್ಷವಾಗಿ ದದ್ದಲ್ ಅವರ ಸಪೋರ್ಟ್ನಿಂದಲೇ ಈ ದೊಡ್ಡ ಇಷ್ಟು ಮಟ್ಟದ ದೊಡ್ಡ ಹಗರಣ ಆಗಿದೆ ಅನ್ನೋದ್ರ ಬಗ್ಗೆ ಆ ದಾಳಿ ಇರುವ ಮಾಹಿತಿ ಇರುವ ಆಧಾರದ ಮೇಲೆ ಇವತ್ತು ಅವರು 5 ಕಡೆಗಳಲ್ಲಿ ಆ ದಾಳಿ ಮಾಡಿರುವಂಥದ್ದು. ಸದ್ಯಕ್ಕೆ ಯಲಹಂಕದ ಶ್ರೀನಿವಾಸಪುರದ ಬಳಿ ಇರುವಂಥ ಅಪಾರ್ಟ್ಮೆಂಟ್ನಲ್ಲಿ ಇವರು ಇದ್ದಾರೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಇದೆ. ಅವರು ಕೂಡ ಮನೆಯಲ್ಲೇ ಇದ್ದಾರೆ. ಅವರ ಮೊಬೈಲನ್ನು ಕೂಡ ಈಗ ವಶಕ್ಕೆ ಪಡೆದು ಈಗ ಆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ವಿ ನಾಗೇಂದ್ರ ಏನಿದ್ದಾರೆ ಅವ್ರ ಮನೆಯಲ್ಲೂ ಕೂಡ ಕಳೆದ 4 ಗಂಟೆಗಳಿಂದಲೂ ಕೂಡ ಆ ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಬೆಳಗ್ಗೆ ದಾಳಿ ಮಾಡಿದಂಥ ವೇಳೆಯಲ್ಲಿ ಅವ್ರ ಮನೆ ಸಿಬ್ಬಂದಿ 3 ಮತ್ತು ಇವರ ಹೆಂಡತಿ 2 ಮಕ್ಕಳು ಕೂಡ ಆ ಮನೆಯಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅವರು ಎಲ್ಲರೂ ಕೂಡ ಎಲ್ಲರ ಮೊಬೈಲ್ಗಳನ್ನು ಕೂಡ ಈಗ ವಶಕ್ಕೆ ಪಡೆದು ಮಾಹಿತಿ ಕಲೆಕ್ಟ್ ಮಾಡ್ತಾ ಇರುವಂಥದ್ದು. ಈಗಾಗಲೇ ED ಮತ್ತು CBI, SIT ಅಧಿಕಾರಿಗಳೇನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡಿದಂಥ ವೇಳೆಯಲ್ಲಿ ಈ ಇಬ್ಬರು ವಿ ನಾಗೇಂದ್ರ ಮತ್ತು ದದ್ದಲ್ ಏನಿದ್ರು ಇವರು ನೇರವಾಗಿ ಪ್ರಕರಣದಲ್ಲಿ ಭಾಗಿಯಾಗದೇ ಇದ್ರು ಕೂಡ ಪರೋಕ್ಷವಾಗಿ ಇವರ ಆಪ್ತರು ಮತ್ತು ಆ ಸಂಬಂಧಿಕರ ಆ ಮುಖಾಂತರ ಇದರಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿಗಳು ಲಭ್ಯ ಆದವು. ಆ ಹಿನ್ನೆಲೆಯಲ್ಲೇ ಇವತ್ತು ಏಕಕಾಲಕ್ಕೆ 18 ಕಡೆಗಳಲ್ಲಿ ದಾಳಿ ಮಾಡಿ ಆ ಪರಿಶೀಲನೆ ಮಾಡ್ತಾ ಇರುವಂಥದ್ದು ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಇಲ್ಲಿವರೆಗೂ ಸಿಕ್ಕಿರುವಂಥ ದಾಖಲೆಗಳು ಮತ್ತು ಇವತ್ತು ದಾಳಿ ವೇಳೆಯಲ್ಲಿ ಏನೆಲ್ಲ ದಾಖಲೆಗಳು ಸಿಗ್ತವೆ, ಆ ಆಧಾರದ ಮೇಲೆ ಅವರನ್ನ ವಶಕ್ಕೆ ಪಡೆಯುವಂಥದ್ದು ಅಥವಾ ಬಂಧನ ಮಾಡುವಂಥದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಅರವಿಂದ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗೆ ಉಮೇಶ್, ಧನ್ಯವಾದ. ಸೊ ದದ್ದಲ್ ಬಹುತೇಕ ಆಲ್ಮೋಸ್ಟ್ ಯಲಹಂಕದಲ್ಲಿರ್ತಕ್ಕಂಥ ಅವರ ನಿವಾಸದಲ್ಲೇ ಇದ್ದಾರೆ ಅನ್ನುವ ಮಾಹಿತಿ ಇದೆ. ಒಂದ್ಸರ್ತಿ ಇಡಿ ಅಧಿಕಾರಿಗಳ ಕೈಗೆ ಸಿಕ್ಕಾಕೊಂಡ್ರೆ, ಅಂದರೆ ಒಂದ್ಸರ್ತಿ ಅವ್ರ ಮನೆ ಮೇಲೆ ರೇಡ್ ಆದಾಗ ಅವ್ರನ್ನ ತಮ್ಮ ಸುಪರ್ದಿಯಲ್ಲೇ ಇಟ್ಕೋತಾರೆ, ಹೊರಗಡೆ ಹೋಗೋದಕ್ಕೆ ಬಿಡಲ್ಲ.